ಸುರೇಶ್ ಗೌಡ, ಎಣ್ಣೂರು ಗ್ರಾಮದಲ್ಲಿದ್ದೀವಿ. ನಮ್ಮದು RRG groups ಇದೆ, ಆಮೇಲೆ RRG trust ಇದೆ, RRG productions ಇದೆ. ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಮತ್ತು ಈ ದಿನ ದಸರಾ ಹಬ್ಬ ಅಂದರೆ ನಮಗೊಂದು
ವಿಶೇಷ.
ವಿಶೇಷ ವಿಶೇಷ ಹಬ್ಬ ನಮಗೆ ದಸರಾ ಹಬ್ಬ. ಆದ್ದರಿಂದ ಎಲ್ಲರೂ ನಮ್ಮ ಜನಗಳು, ಊರಿನ ಜನಗಳೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿ ದಸರಾ ಹಬ್ಬನ ಒಳ್ಳೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಸ್ಟಾಫ್ ಎಲ್ಲ ಫುಲ್ ಇದ್ದಾರೆ. ನಮ್ಮ ಅಣ್ಣ ಗೋವಿಂದಣ್ಣ, ನಮ್ಮ GM ನಮ್ಮ ಮನೋಜು, ಸುರೇಶ್ ಸರ್, ಇಡೀ ನನ್ನ ಕುಟುಂಬದವರು, ನನ್ನ ಸ್ನೇಹಿತರು ಎಲ್ಲರೂ ಸೇರಿ ನಾವು ದಸರಾ ಹಬ್ಬನ ಆಚರಣೆ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಕೈಲಿ ಏನು ದಸರಾ ಹಬ್ಬದ ಏನು ಮಾಡೋಕ್ಕೆ ಸಹಾಯ ಆಗ್ತದೆ ಅದು ಮಾಡ್ತಾಯಿದ್ವಿ. ಎಲ್ಲರೂ ಇಷ್ಟು ಜನ ಬಂದು ನಂಗೆ ಸಪೋರ್ಟ್ ಮಾಡಿ ತುಂಬ ಖುಷಿ ಆಗ್ತದೆ. ಎಲ್ಲರೂ ದೇವರು ನಮ್ಗೆ ಇದೇ ಥರ ಸಪೋರ್ಟ್ ಮಾಡಲಿ ಅಂತ ದೇವ್ರು ಕೇಳ್ಕೊತೀನಿ. ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಂಗೆ ತುಂಬ ಖುಷಿ ಆಗ್ತದೆ, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ದಸರಾ ಹಬ್ಬದ ಶುಭಾಶಯಗಳು ನಿಮಗೂ. ಎಲ್ಲಿಂದ ಇಲ್ಲಿ ತುಂಬ ದೂರಿಂದೆಲ್ಲ ಬಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮನ್ನ ಯಾವತ್ತೂ ನಾನು ಮರೆಯಲ್ಲ. ಈ ಟೈಮಲ್ಲಿ ಈ ದಿವಸ ತುಂಬ thanks ಅಂತ ಹೇಳ್ತೀನಿ ಎಲ್ಲರಿಗೂ.
ನಮ್ಗೆಲ್ಲರಿಗೂ Thank you, thank you.
Developers ಇದೆ, ಪ್ರೊಡಕ್ಷನ್ಸ್ ಇದೆ. ಈಗ ನಮ್ಮದೇ ಅಂತ ಒಂದಷ್ಟು ಡೆವಲಪ್ಮೆಂಟ್ಸ್, ಅಪಾರ್ಟ್ಮೆಂಟ್ಸು ಮತ್ತು ವಿಲಾಸ್ ಡೆವಲಪ್ಮೆಂಟ್ ಆಗ್ತದೆ. ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಬಡವರಿಗೆ ನಾವು ಕೈಗೆಟುಕುವ ಒಂದು ಬೆಲೆಯಲ್ಲಿ ನಾವು ಸೈಟ್ ಕೊಡಬೇಕು ಅಂತ ಒಂದು ಯೋಜನೆ ಹಾಕೊಂಡಿದ್ದೀವಿ. ಈಗಾಗಲೇ ನಾವು ನಂದಿ ಲ್ಯಾಂಡ್ಸನ್ನು ತಗೊಳ್ತಾ ಇದ್ದೀವಿ. ಅದೇ ರೀತಿಯನ್ನು ಮುಂದುವರ್ಸ್ಕೊಂಡು.